ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ದೇಶ ವಿನಾಶದತ್ತ ಹೋಗೋದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಗಂಡಾಂತರ, ಜಗತ್ತೇ ಮುಳುಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದು. ಅನೇಕ ಭವಿಷ್ಯವಾಣಿಗಳು, ತಾಳೆ ಎಲೆಗಳ ಆಧಾರ, ಋಷಿಮುನಿಗಳ ಆಧಾರ, ಪ್ರತಿಯೊಂದು ಧರ್ಮ ಗ್ರಂಥಗಳ ಆಧಾರ. ಕೊಡೆಕಲ್ ಚನ್ನಬಸಪ್ಪನವರ ಅನುಯಾಯಿ ಒಬ್ಬರು ಏನು ಹೇಳಿದ್ದಾರೆ, ಯಾವ ರೀತಿ ಹಿಂಗಾರಿ, ಯಾವ ರೀತಿ ಮುಂಗಾರಿ. ಮೊದಲು ನಮ್ಮ ಚಿಕ್ಕವರಿದ್ದಾಗ ಬಬಲಾದಿ ಸ್ವಾಮಿಗಳು ಬಂದು ಬಂದು ಎಲ್ಲ ಛತ್ರಿ ಹಿಡ್ಕೊಂಡು ಲಾಟನ್ ಹಿಡ್ಕೊಂಡು ಹೇಳ್ತಿದ್ರು. ಒಂದು ದೀಪ ತೆಗೆದುಕೊಂಡು ಬಂದು ಯಾವ್ಯಾವ ರೀತಿ ಭವಿಷ್ಯಗಳನ್ನ ಹೇಳ್ತಿದ್ರು, ಅವೆಲ್ಲ ನಿಜಾಂಶದಿಂದ ಕೂಡಿರ್ತಿತ್ತು. ಈಗ ಕೊಡೆಕಲ್ ಚನ್ನಬಸಪ್ಪನವರು ಮೊನ್ನೆ ಬಂದು ಒಂದು ಗ್ರಾಮದಲ್ಲಿ ತಮ್ಮ ಛತ್ರಿ ಹಿಡ್ಕೊಂಡು ಕೆಲವು ಭವಿಷ್ಯಗಳನ್ನ ಹೇಳಿದ್ದಾರೆ. ಮನುಷ್ಯನಿಗೆ ತಾಳ್ಮೆ ಇಲ್ಲ, ಕೇವಲ ಐಷಾರಾಮಿ ಜೀವನ, ದುಡ್ಡು, ಯಾವುದೇ ರೀತಿಯ ಒಂದು ಹಾಕೊಳ್ಳಿಕ್ಕೆ ಒಂದು ಜೊತೆ ಬಟ್ಟೆ ಸಹಿತ ಇದ್ದಿರಲಿಲ್ಲ. ಅಂಥವರು ಇವತ್ತು ಐಷಾರಾಮಿ ಜೀವನಕ್ಕೆ ಮಾರು ಹೋಗಿ ಹಳೆಯ ಘಟನೆಗಳನ್ನು ಮರೆತು ಬಿಟ್ಟಿದ್ದಾರೆ. ಯಾರಿಂದ ನಮಗೆ ಉಪಕಾರ ಆಯಿತು, ಯಾರಿಂದ ನಮಗೆ ಉಪಯೋಗ ಆಯಿತು, ಯಾರು ನಮಗೆ ಸಹಾಯ ಸಹಕಾರ ನೀಡಿದರು, ಯಾರು ನಮಗೆ ಆಧಾರ ಸ್ತಂಭವಾಗಿ ನಿಂತರು, ಯಾರು ನಮಗೆ ಒಂದು ಅನ್ನದ ಒಂದು ತಾಟನ್ನು ತಂದುಕೊಟ್ರು, ನಮ್ಮ ಜೀವನಕ್ಕೆ ಒಂದು ಭದ್ರತೆಯನ್ನು ತಂದುಕೊಟ್ರು, ನಮ್ಮ ಜೀವನಕ್ಕೆ ಆಧಾರ ಒಂದು ಸ್ತಂಭವಾಗಿ ನಮ್ಮ ಬಾಳಿಗೆ ಒಂದು ಬೆಳಕಾಗಿ ತಂದರು. ಅಂಥವರನ್ನು ಎಲ್ಲ ಮರೆತು ವಾಮ ಮಾರ್ಗದಿಂದ ಹೋಗುವಂಥ ಜನರಿಗೆ ಎಷ್ಟು ಚೆನ್ನಾಗಿ ಭವಿಷ್ಯನ ಹೇಳಿದ್ದಾರೆ ಅವರು. ಆ ಭವಿಷ್ಯ ಕೇಳಿದರೆ ಇನ್ನು ವಿನಾಶ ಹೇಗಾಗೋದು? ಹತ್ತಾನೆ ಎರಡಾನೆ, ಹಿಂಗಾರಿ ಮುಂಗಾರಿ, ಬೆಳೆ ಇಲ್ಲ, ಕಾಳು ಕಡಿ ಇಲ್ಲ, ಅನ್ನಕ್ಕಾಗಿ ಹಾಹಾಕಾರ, ಅನ್ನವೇ ಬಿತ್ತಲಾರ್ದಂಥ ಪರಿಸ್ಥಿತಿ, ಭೂಮಿಯ ಕಂಪನ ಆಗುವುದು, ಜಗತ್ತು ವಿನಾಶ ಆಗುವುದು, ಮರಗಿಡಗಳು ಬೆಳೆಯುವು, ಪ್ರಾಣಿಗಳು ಮಾರ್ಕೆಟ್ದಲ್ಲಿ ಬರುವುದು, ಜನ ನಿಬಿಡ ಪ್ರದೇಶದಲ್ಲಿ ಪ್ರತಿಯೊಂದು ಕಾಡು ಪ್ರಾಣಿಗಳ ಸಹಿತ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದರೆ ಜೀವ ಹದಿನಾಲ್ಕು ಕೋಟಿ ಜಿ ಲಕ್ಷ ಜೀವರಾಶಿಗಳಲ್ಲಿ ಒಂದು ಜೀವರಾಶಿಯನ್ನು ಮಾತ್ರ ಮೆದುಳು ಮತ್ತು ಬುದ್ಧಿ ಕೊಟ್ಟಂಥ ಆ ದೇವರಿಗೆ ನಾವು ನಮನಿಸಬೇಕಾಗತ್ತೆ. ಅದನ್ನೆಲ್ಲ ಬಿಟ್ಟವನ್ನು ಇವತ್ತು ಯಾವ ರೀತಿ ನಾವು ಯಾವ ಮಾರ್ಗಗಳನ್ನು ಅಳವಡಿಸಿಕೊಂಡು ಇನ್ನೊಬ್ಬರಿಗೆ ತುಚ್ಛವಾಗಿ, ಇನ್ನೊಬ್ಬರನ್ನು ಹೀಯಾಳಿಸುತ್ತಾ, ಇನ್ನೊಬ್ಬರ ಮನಸ್ಸು ನೋವು ಮಾಡುವಂಥ ಅನೇಕ ಘಟನೆಗಳನ್ನು ಮಾರ್ಗವಾಗಿ ಮಾಡಿ ಹಣ ಕಬಳಿಸೋದು, ಆಸ್ತಿ ದುರುಪಯೋಗ ಪಡಿಸಿಕೊಳ್ಳೋದು, ವಾಮ ಮಾರ್ಗದಿಂದ ನಾನು ಅವರಂತೆ ಬೆಳೆಯಬೇಕು ಅನ್ನುವ ಭಾವನೆ ಇಟ್ಕೊಂಡವರು ಯಾವಾಗಲೂ ಅದನ್ನು ಯಶಸ್ಸು ಸಾಧಿಸಲಿಕ್ಕೆ ಆಗೋದಿಲ್ಲ. ಹಳೆಯ ಘಟನೆಗಳ, ಹಳೆಯ ಬಟ್ಟೆಗಳ, ಹಳೆಯ ಅವರ ಪೋಷಾಕಗಳನ್ನು, ಹಳೆಯ ಬುದ್ಧಿವಂತಿಕೆಗಳನ್ನು ಅವನ್ನೆಲ್ಲವನ್ನ ತೆಗೆದುಕೊಂಡು ಇಟ್ಕೋಬೇಕಾಗತ್ತೆ. ಯಾಕಂದರೆ ಕಾಲ ಮಿಂಚಲ್ಲ, ಕಾಲ ಒಂದು ದಿನ ಬರೋದು. ಏನೇನು ಉಪಕಾರ ತೆಗೆದುಕೊಂಡವರಿಗೆ ಮೋಸ ಮಾಡಿ ಹೋದವರು ಯಾವ ರೀತಿ ಪೆಟ್ಟುಗಳನ್ನು ತಿಂತಾರೆ, ಯಾವ ರೀತಿ ಪೆಟ್ಟುಗಳನ್ನು ತಿಂದು ಅನುಭವಿಸ್ಕೊಂಡು ಆಮೇಲೆ ಒಂದು ಕೆಟ್ಟ ರೀತಿಯ ಸೋಗ ಹಾಕೊಂಡು ಬಂದ ಮೇಲೆ ಅವಾಗ ಯಾರೂ ಅವರನ್ನು ಒಳಗೆ ತೆಗೆದುಕೊಳ್ಳೋದಿಲ್ಲ. ಕೊಡೆಕಲ್ ಬಸವಣ್ಣವರು, ಯಾವ ಚನ್ನಬಸಪ್ಪನವರು ಯಾವ ರೀತಿ ತಮ್ಮ ಅನೇಕ ವಿಚಾರಧಾರೆಗಳನ್ನು ಗ್ರಂಥದ ಆಧಾರ ಮುಖಾಂತರ ಈ ಭವಿಷ್ಯವಾಣಿಯನ್ನು ನುಡಿದ್ದಾರೆ. ಈ ಭವಿಷ್ಯವಾಣಿಯನ್ನು ನೀವು ಕೇಳಿ ಇನ್ನಾದರೂ ನಾವು ದೇವರ ದಯೆ, ದೇವರನ್ನು ಒಲಿಸಿಕೊಳ್ಳುವಂಥ, ತಾಳ್ಮೆ, ಭರವಸೆ, ವಿಶ್ವಾಸ, ಪ್ರೀತಿ ಇವನ್ನೆಲ್ಲ ತೆಗೆದುಕೊಳ್ಬೇಕಾದ್ರೆ ಯಾವ ರೀತಿ ಮೊರೆ ಹೋಗಬೇಕು ಆ ದೇವರಲ್ಲಿ ನಾವು ಅನ್ನೋದೇ ಇವತ್ತಿನ ಒಂದು ಕೊಡೆಕಲ್ ಚನ್ನಬಸಪ್ಪನವರ ಒಂದು ನುಡಿಗಳೊಂದಿಗೆ ಬಂದಿದ್ದೀವಿ. ಅವ್ರು ಏನು ಮಾತಾಡಿದ್ದಾರೆ ನಮ್ಮ ನಂಬರ್ ಒನ್ ಚಾನಲ್ ದರ್ಶನದಲ್ಲಿ ನೋಡಿ ವೀಕ್ಷಕರೇ. ಇದು ನಂಬರ್ ಒನ್ ಚಾನಲ್ದ ಒಂದು ದೇವವಾಣಿಯ ಲೋಕದಂತೆ ಒಂದು ಒಳ್ಳೆಯ ಸುದ್ದಿ ಇದೆ. ಇದನ್ನು ನೋಡಿ ನಾವು ಇನ್ನಾದರೂ ಪರಿವರ್ತನೆ ಆಗಬೇಕು. ನಾವು ಯಾರಿಗೆ ಮೋಸ ಮಾಡಿದ್ದೇವೆ, ಯಾರಿಗೆ ವಾಮ ಮಾರ್ಗದಿಂದ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಅವರಿಗೆ ಒಂದು ಕುತಂತ್ರದಿಂದ ಬೆನ್ನಲ್ಲಿ ಚೂರಿ ಹಾಕಿದ್ದೇವೆ, ಅದನ್ನ ಎಲ್ಲವನ್ನ ಬಿಟ್ಟು ಅವರ ಹತ್ರ ಹೋಗಿ ಕ್ಷಮೆ ಕೇಳಿ ನಾವು ಎಲ್ಲೂ ಒಂದೇ ಅಂದರೂ ಸಹಿತ ಆದರೂ ಸಹಿತ ದೇವರು ಅವರನ್ನು ಮನ್ನಿಸುವುದಿಲ್ಲ. ಯಾಕೆಂದರೆ ಮತ್ತೆ ಯಾವುದೇ ಒಂದು ಪೋಷಾಕ ಹಾಕೊಂಡು ಯಾವುದೇ ಒಂದು ರೂಪ ಹಾಕೊಂಡು ಬಂದಿದ್ದಾನೆ ಅಂತ ಹೇಳ್ತಾರೆ. ಕೊಡೆಕಲ್ ಚನ್ನಬಸಪ್ಪನವರು ಏನು ಹೇಳಿದ್ದಾರೆ ಅದನ್ನು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ತಾವು ನೋಡ್ಬೋದು. ಇದು ನಂಬರ್ ಒನ್ ಚಾನಲ್ ವಿಶೇಷ ಸುದ್ದಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ ಇತ್ತು. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಹೇಳಂಬಿ ನಾಮ ಸಂವತ್ಸರ ಎರಡು ಸಾವಿರದ ಹದಿನೇಳನೇ ಇಸವಿ ಹಿಡ್ಕೊಂಡು ಇಪ್ಪತ್ತೈದನೇ ಇಸವಿ ತನಕ ಸೊಳ್ಳು ಜಟ್ಟೊಂದು ಹಾರಿ ಹೋಗುತ್ತದೆ ಕೇಳಿರಣ್ಣ, ಒಳ್ಳೆ ಬೀಜೊಂದು ಉಳಿತದೆ ನೋಡ್ರಣ್ಣ. ಮುಂದಿನ ವರ್ಷದಲ್ಲಿ ಕಾರು ಮಳೆ, ಕಾರು ಬೆಳೆ, ಕಾರು ಫಲವಕ್ಕಂ ದೇಶದ ಶ್ರೀಮಂತದವರಿಗೆ ಅರಿಷ್ಟ ಕಾಲ, ಬಡವರಿಗೆ ಬಲಿಷ್ಠ ಕಾಲ. ಮುಂದಿನ ವರ್ಷದಲ್ಲಿ ಒಕ್ಕಲಿಗನ ಮಗನಿಗೆ ಹರ್ಷದಾಯಕವಾದಂಥ ಉತ್ತಮ ಕಾಲ ಮುಂದೆ ಮಳೆ ಬೆಳೆ ಬರುತ್ತದೆ ಕೇಳಿರಣ್ಣ. ದೇಶವನ್ನು ಆಳ್ತಕ್ಕಂಥ ಮುಖಂಡರಿಗೆ ಗಂಡ ಹಂತರ ಕಾಲ ಯೋಗ ತಪ್ಪಿದಲ್ಲ ಕೇಳಿರಣ್ಣ. ಮುಂದಿನ ವರ್ಷದಲ್ಲಿ ಗಾಳಿ ನಾಲ್ಕು ಪಟ್ಟು, ಮಳೆ ಮೂರು ಪಟ್ಟು, ಈಶಾನ್ಯ ದಿಕ್ಕಿನೋಳು ಬೀಸಿತ್ತು ಬಿರುಗಾಳಿ, ದೇಶ ಮಂಡಲವೆಲ್ಲ ಅಳಿಗಾಲ ಮಾಡುತ್ತದೆ ಕೇಳಿರಣ್ಣ. ದಿಲ್ಲಿ, ಪಂಜಾಬ್, ರಾಜಸ್ಥಾನ, ಕಾಶ್ಮೀರ್, ಉತ್ತರ ಪ್ರದೇಶ್, ಪಾಕಿಸ್ತಾನ, ಬಾಂಗ್ಲಾದೇಶಗಳಲ್ಲಿ ವಿನಾಶಕಾಲವಿರುತ್ತದೆ ಕೇಳಿರಣ್ಣ. ಮುಂದಿನ ವರ್ಷದಲ್ಲಿ ಹುಟ್ಟುವುದು ಐದಣೆ, ಸಾಯುವುದು ಏಳಣೆ, ಪಾಪ ಹದಿಮೂರಣೆ, ಪುಣ್ಯ ಎರಡಣೆ, ಮುಂಗಾರಿ ಬೆಳೆ ಎಂಟಾಣೆ, ಹಿಂಗಾರಿ ಬೆಳೆ ಹತ್ತಾಣೆ, ಸಜ್ಜೆ ಎಂಟಾಣೆ, ತೊಗರಿ ಒಂಬತ್ತಾಣೆ, ಬಿಳಿಜೋಳ ಹನ್ನೆರಡಣೆ, ಉದ್ದು ಹೆಸರು ಕಡಲೆ ಸೂರ್ಯಪಾನ ಬೆಳೆ ಹತ್ತಾಣೆ. ಎರಡು ಸಾವಿರದ ಹದಿನೇಳನೇ ಇಸವಿ ಹಿಡ್ಕೊಂಡು ಇಪ್ಪತ್ತೈದನೇ ಇಸವಿ ತನಕ ಅಹಂಕಾರ ಒಂದು ಜಗದೊಳಗೆಚ್ಚಾಯಿತು, ಅನ್ನ ಕಾಣದೆ ಜನವೊಂದು ಮಡದೆತ್ತು, ಅಡವಿ ತಪ್ಪಲೊಂದು ಸಿಗಲೆ ಬಂದೆತ್ತು, ಭೂಮಿ ಮೇಲೆ ಬೆಂಕಿ ಮಳೆ ಸುರಿಯುವ ಕಾಲ ಬರ್ತದೆ ಕೇಳಿರಣ್ಣ. ಸೊಳ್ಳು ಜಟ್ಟೊಂದು ಹಾರಿ ಹೋದೆತ್ತು ಕೇಳಿರಣ್ಣ, ಒಳ್ಳೆ ಬೀಜೊಂದು ಉಳಿತದ ನೋಡಣ್ಣ. ಬಾರಾಣಿ ಲಯವಾಗಬೇಕು, ಚಾರಾಣಿ ಉಳಿಬೇಕಂತ ಕೊಡೈಕಲ ಮಾನ್ಯರು ಸಾರುತ್ತಾ ಬರ್ತಾರೆ. ಆಳು ಹೋಗಿ ಅರಸಾದನು ಕೇಳಿರಣ್ಣ, ಅರಸು ಹೋಗಿ ಆಳಾದನು ಕೇಳಿರಣ್ಣ. ಬಾಳವಂತರ ಬದುಕು ಹಾಳು ನೋಡೆಂದಾತ ಸರ್ವಜ್ಞ. ಭಕ್ತಾದಿಗಳ ಚಪ್ಪರದಲ್ಲೇ ಇರತಕ್ಕವರು ಉಪ್ಪರಿಗೆ ಮೇಲೆ ಬಂದಾರು ಕೇಳಿರಣ್ಣ, ಉಪ್ಪರಿಗೆಯಲ್ಲಿ ವಾಸ ಮಾಡತಕ್ಕವರು ಚಪ್ಪರದೋಳು ಬಂದಾರು ಕೇಳಿರಣ್ಣ. ಇದು ಕೊಡೈಕಲ್ಲ ಬಸವಣ್ಣನವರು ನಿರ್ಪಿಸ್ತಕ್ಕಂಥ ಕಾಲಮಾನದ ಭವಿಷ್ಯ.
कुरान मजीद में इन नामों को इस तरह बयान किया गया है कि हुवल्लाहु अल्लज़ी ला इलाहा इल्ला हुवा अल मलिकुल कुद्दूस अस्सलामुल मुमिनुल मुहैमिनुल अज़ीज़ुल जब्बारुल मुतकब्बिर सुब्हानल्लाहि अम्मा युश्रिकून। वो अल्लाह ही है जिसके अलावा कोई माबूद नहीं है। ये लफ्ज़ हमारे भाइयों को समझना बहुत ज़रूरी है कि दुनिया में इबादत, किसी को मानना, किसी से कुछ मांगना, किसी के सामने सर झुकाना, वो सिर्फ अल्लाह के लिए है। ये अल्लाह ने अपने लिए मखसूस कर दिया है। तो आप कोई ऐसा काम मत कीजिए इबादत का जो कि सिर्फ अल्लाह के लिए मखसूस है। अगर आपने कोई ऐसा काम किया जो इबादत में आप अल्लाह के लिए करते हैं, तो आप उसके साथ किसी को शरीक करते हैं और इसी को शिर्क कहते हैं सर। तो कभी मत कीजिएगा सर, कोई कितना भी बड़ा हो,
ये सिफत अल्लाह ने अपने लिए ख़ास कर रखी।
खास कर रखी है। अल्लाह के सिवा कोई किसी से कुछ मांग ही नहीं सकता है, किसी की इबादत कर ही नहीं सकता है।
अच्छा, ये सिफत के अलावा कुरान मजीद में भी बार बार वाज़ेह तौर पर बयान कर दिया गया है।
हाँ, ये क्योंकि ये आपको पहली बार जो कलमा भी पढ़ाया गया उसमें भी गया ला इलाहा इल्लल्लाह मुहम्मद रसूलुल्लाह, कि दुनिया में इस पूरे आपकी जिंदगी में कोई इबादत के लायक है ही नहीं। कोई बादशाह हो, कोई भी कैसा भी हो, पैगंबर हो, रसूल हो, कुछ भी हो, वो इबादत के लायक है ही नहीं, सिर्फ अल्लाह। ये मखसूस है अल्लाह के लिए। और अगर किसी ने भूल से किसी से मांग लिया, किसी के दर दर बारगाह में जाकर कुछ मांग लिया, तो उसने उस काम में, इबादत के दर डिपार्टमेंट में उसको अल्लाह का शरीक कर दिया सर। तो फिर अल्लाह नहीं बख्शेगा सर। अरे अल्लाह तो क्या, उसके फरिश्ते नहीं बख्शेंगे, वो पूरे जलाल में आ जाते हैं उस वक्त। इसलिए इंसान अपने आप को तबाही से अगर बचाना चाहता है तो कभी भी वो अल्लाह की इबादत में किसी को शामिल ना करे। ये साफ तौर पे बच के रहने का तरीका है सर।
ख़ान साहब, यहाँ पर आपको।
ನೋಡ್ರಪ್ಪ, ನೀವು ಬೆಳೆದ ಬೆಳೆಯೆಲ್ಲ ಇಸವಾಗತ್ತೆ. ನೀವೇನು ಬೆಳೀತಾ ಇದ್ದೀರೋ ಕವಳಿ, ಜ್ವಾಳ, ಸಜ್ಜಿ, ಇದ್ಯಾವುದು ನೀವು ತಿನ್ನಲ್ಲ. ಇನ್ನು ಮುಂದಕ್ಕೆ ಎಲ್ಲ ಇಸವಾಗತ್ತೆ. ಹೊರದೇಶದಿಂದ ಅನ್ನ ಬರುತ್ತೆ ಕಂಡ್ರೋ, ಕೆಜಿ ತೂಕದ ಅನ್ನ. ಆವಾಗ ಅನ್ನಕ್ಕಾಗಿ ಬಡದಾಡಿ ಸಾಯುತ್ತೆ ದೇಶ. ಅಷ್ಟು ಸುಲಭ ಅಂತ ತಿಳ್ಕೊಬೇಡ್ರೋ ಶರಣರ ಕತೆ. ಇನ್ನು ಮುಂದೆ ಬಹಳ ನೋಡಂಥದ್ದು ಬಹಳ ಐತಿ. ಬಹಳ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಹಂತ. ಇದಕ್ಕೆ ಅಂಕೆ ಹೇಳಿದಾರೆ ಕೇಳ್ರಪ್ಪ ಶರಣರು. ಅಂಕೆ ಅಂದ್ರೆ ಮೂರು ಕೋಟಿ ಆರು ಲಕ್ಷ ನಲವತ್ತೆಂಟು ಸಾವಿರ.
ಮೂರು ಕೋಟಿ ಆರು ಲಕ್ಷ ನಲವತ್ತೆಂಟು ಸಾವಿರ ಮಂದಿ ಈ ಭೂಮಿ ಮೇಲೆ ಸಾಯಬೇಕು ಇಪ್ಪತ್ತೈದರ ಹಂತ ಅಂತ ಹೇಳಿದ್ದಾರೆ. ಆವಾಗ ಸ್ವಲ್ಪ ವಜೆ ಕಡಿಮೆಯಾಗತ್ತೆ, ಭೂಮಿ ಮೇಲೆ ಭಾರ ಕಡಿಮೆ ಆಗತ್ತೆ ಅಂತ ಹೇಳಿದ್ದಾರೆ. ಎದಕ್ಕಂದ್ರೆ ಪಾಪ ಜಾಸ್ತಿ ಆಗ್ಬಿಟ್ಟೈತಿ, ನಾನು ನಂದು ಅನ್ನೋದು ಹೆಚ್ಚಾಗಿದೆ. ಶರಣರು, ಗುರುಗಳು, ತಂದೆ ತಾಯಿ ಯಾವುದು ಇದಕ್ಕಿಲ್ಲ. ಇದೇನ್ ಮಾಡ್ತೈತಿ ಅಂದ್ರೆ ನಂದು, ನಾನು, ನನ್ನದು ಅಂತ ಬಡದಾಡ್ತೈತಿ. ಎದಕ್ಕಂದ್ರೆ ಇದು ಬಾಡಿಗೆ ಮನೆ ಅನ್ನೋದನ್ನ ಮರ್ತೋಗ್ಬಿಟ್ಟೈತಿ. ಇದು ಬಾಡಿಗೆ ಮನೆ ಕಂಡ್ರು ನಾವಿರೋದು ಸ್ವಂತ ಅಲ್ಲ. ಸ್ವಂತ ಆಗಿದ್ದಿದ್ರೆ ಇನ್ನ ಬಾಳ ಮಾಡ್ತಿದ್ರಿ. ಇದು ಬಾಡಿಗೆಗೆ ಬಂದಿದ್ದೀವಿ, ಅವನ್ ಖಾಲಿ ಮಾಡು ಅಂದಾಗ ಬಿಟ್ಬಿಡ್ಬೇಕು. ಆ ಮನೇಲಿ ಇದ್ಕೊಂಡೆ ಇಷ್ಟು ಆಟ ಆಡ್ತಾ ಇದ್ದೀವಿ. ಮಳೆ ಆಗ್ಲಿಲ್ಲ ತಾತ, ನಮ್ಮ ಕಡೆ ಬೆಳೆ ಆಗ್ಲಿಲ್ಲ ಅಂತಾರೆ. ಎಲ್ಲಾಗತ್ರಪ್ಪ? ತನ್ನ ಹೆಂಡತಿ ಸುಂದರಿಯಾದರೂ ಕಂಡವರ ಹೆಂಡತಿ ನೋಡುವ ಮಂದಿ ಹೆಚ್ಚಾಗ್ಯವರೇ. ಓಣಿಯಾಗ ಬಂದು ಕಾಲ ಕೆಟ್ಟೋಗ್ಬಿಡ್ತು ಮುತ್ಯ, ದಿವಸ ಕೆಟ್ಟೋಯ್ತು ಅಂತ ಹೇಳ್ತಾವ್ರೆ. ಎಲ್ಲಿ ಕೆಟ್ಟೈತ್ರೋ ಕಾಲ? ನಮ್ಮ ದುರಂಕಾರ ನಮ್ಮನ್ನು ಕೆಡಿಸ್ತಾ ಐತಿ. ಈ ಅಹಂಕಾರ ಒಂದು ದಿನ ಓಂಕಾರವಾಗಿ ಹೋಗುತ್ತೆ ಅಂತ ಶರಣರು ಹೇಳಿದ್ದಾರೆ. ಹೇಳಬೇಕಾದ್ರೆ ಬಹಳ ಐತಿ, ಹೇಳೋ ಕಾಲವಲ್ಲ, ಸಾಕು. ಬಲ್ಲವರಿಗೆ ಒಂದೇ ಮಾತು, ತಿಳಿಲಾರದಂಥವರಿಗೆ ಇವತ್ತೆಲ್ಲ ಹೇಳಿದ್ರು ಅರ್ಥವಾಗಲ್ಲ. ಮೂರು ಕನ ಮುಂದೆ ನೂರು ಕಾಲು ಪರಸಂಗಗಳನ್ನ ವೇಳಿದರೆ ಗೋರಿಕಲ್ಲಿನ ಮೇಲೆ ಮಳೆ ಸುರಿದಂತೆ. ಅವನಿಗೇನು ಅರ್ಥವೇ ಆಗಲ್ಲ. ಬಲ್ಲವರಿಗೆ ಮೂರೇ ಅಕ್ಷರ. ಎದಕ್ಕಂದ್ರೆ ನಾನು ಜಂಗಮ ಅಂತಾರೆ, ನಾನು ಲಿಂಗಾಯತ ಅಂತಾರೆ, ನಾ ಬ್ರಾಹ್ಮಣ ಅಂತಾರೆ, ಏಯ್ ನಾ ಒಲಿಯ ಕಣೋ ಅಂತಾರೆ. ಯಾವುದೈತ್ರೋ ಇದರಲ್ಲಿ? ಎಂದಿಗಿದ್ದರೂ ಜೀವ ಮಣ್ಣಿಗೋಗುವ ಕಾಯ, ಮುಂದೆ ನಂಬಿಕೆ ಇಲ್ಲ ತಮ್ಮ. ನಂಬಿಕೆಯಿಂದ ಬಂದಿರೋದಲ್ಲ ಕಂಡ್ರೋ ಇದು. ಎಂದಿದ್ರು ಒಂದಿನ ಹೊರಟೋಗುತ್ತೆ. ಈ ಹೋಗೋ ಮನೆಗಾಗಿ ಇಷ್ಟು ಬಡದಾಡ್ತಾ ಇದ್ದೀವಿ. ಮೆರಿ ಬೇಡ್ರಪ್ಪ, ಮೆರೆದಿದ್ದು ಒಂದು ದಿನ ಮುರಿದು ಹೋಗುತ್ತೆ. ಉಕ್ಕಿದಾಲು ಒಲೆಯ ಪಾಲು ಹೆಚ್ಚಿ ಮೆರೆದವನ ಮನೆಯಾಳು ಅಂತ ಹೇಳಿದ್ದಾರೆ ಹಿರಿಯವರು. ಅದು ಯಾವತ್ತಿದ್ರೂ ಹಾಳಾಗಂತೋದೆ. ಈ ನಾನು ಅನ್ನೋದೈತಲ್ಲ, ಇದರಲ್ಲಿ ನಮ್ಮ ಶರಣರು ಹುಬ್ಬಳ್ಳಿ ಸಿದ್ಧಾರೂಢರು ಒಂದು ವಿಚಾರವನ್ನು ಹೇಳಿದ್ರು. ಅವ್ರೇನೇ ಬರೆದಿಟ್ಟೋಗ್ಯವ್ರಂದ್ರೆ, ವಾಣಿಯು ನುಡಿಯುವಾಗ ಅಪಸರವು ನುಡಿಯಬಾರದು, ದೇಹ ಸುಟ್ಟ ಶರಣರ ಕೂಡ ಹೆಚ್ಚು ವಾದ ಮಾಡಬಾರದು. ನಾನೇ ಅನ್ನೋ ಅಹಂಕಾರ ಮಾನವನಿಗೆ ಬರಬಾರದು. ಈ ನಾನೇ ಅನ್ನೋ ಅಹಂಕಾರ ಯಾರಿಗೆ ಬರುತ್ತೋ ಅವನು ಮೂರು ದಿನವೂ ಇಲ್ಲಿರಲ್ಲ. ಸಾಕು, ಎಷ್ಟು ಹೇಳಿದ್ರೂ ಇದರ ಕತೆ ಕೊನೆ ಇಲ್ಲ. ಸಾಕಾಗಲಿ. ನಮ್ಮದು ಶರಣರ ಆಶ್ರಮವಾಯಿತು. ನಾವು ವರ್ಷ ಎರಡು ವರ್ಷಕ್ಕೆ ಈ ಊರಿಗೆ ಬರ್ತಾ ಇರ್ತೀವಿ, ಕಾರಣಕ್ಕೆ ಸಾಕ್ತಾ ಇರ್ತೀವಿ. ಸಾಕಾಗಿರಲಿ. ಎಷ್ಟು ಹೇಳಿದ್ರು ಇವತ್ತೆಲ್ಲ ಹೇಳಿದ್ರು ಅದೇ ಶರಣರ ಕತೆ. ಇದನ್ನು ಬಗದಷ್ಟು ಮಣ್ಣು ಐತಿ, ಇದ್ದೇ ಐತೆ ಭೂಮಿಯಲ್ಲಿ.